ನಾನಿವತ್ತು ಯಾವ ಟಾಪಿಕ್ ತಂದಿದ್ದೀನಿ ಅಂತ ನಿಮಗೆಲ್ರಿಗೂ ಗೊತ್ತಿರಬೇಕು, ತಮ್ಲೈಟ್ ನೋಡಿ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋ ರೀತಿ ಹೇಳ್ಕೊಡೋಕೆ ಬಂದಿದ್ದೀನಿ. ಅಷ್ಟೇ ಅಲ್ಲ, ಬಾಡಿ ಮೆಜರ್ಮೆಂಟ್ ತೊಗೊಂಡು ಒಂದು ಬ್ಲೌಸ್ ಕಟಿಂಗ್ ಮಾಡಿ, ಸ್ಟಿಚಿಂಗ್ ಮಾಡಿ, ವೇರ್ ಮಾಡಿ ತೋರಿಸ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರೂ ಮಿಸ್ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಒಂದು ಬಾಡಿ ಮೆಜರ್ಮೆಂಟ್ ತೊಗೋಬೇಕು ಅಂದರೆ ಹತ್ತೇ ಹತ್ತು ಟಾಪಿಕ್ ಇರುತ್ತೆ, ಬೇರೆ ಏನೂ ಇರಲ್ಲ. ಅದು ಯಾವ್ದ್ಯಾವುದು ಅಂತ ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ನಂತರ ನಿಮಗೆ ಅಲ್ಲಿ ನಾನು ಬರ್ದಿರೋದು ತೋರಿಸ್ತಾ ಹೋಗ್ತೀನಿ, ಓಕೆನಾ? ನಿಮಗೆ ಯಾವುದೇ ಕನ್ಫ್ಯೂಸ್ ಮಾಡಲ್ಲ. ಯಾವುದೇ ಹೊಸ ಟೈಲರ್ಸ್ ಕಲಿತಿರೋರ್ಗೂ ಕಲಿತಾ ಇರೋರಿಗೂ ಈಸಿ ಆಗ್ಬೋದು ಅಂತ ಭಾವಿಸ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಮೊದಲಿಗೆ ಇಂಚಿನ ಟೇಪ್, ಇಂಚಿನ ಸೈಡ್ ತಗೊಂಡು ಶೋಲ್ಡರ್ ಅಳತೆ ತಗೋಬೇಕು. ಓಕೆ, ಈ ಜೈಂಟಿಂದ ಈ ಜೈಂಟ್ವರೆಗ ಶೋಲ್ಡರ್ ಮೆಜರ್ಮೆಂಟ್. ಈ ರೀತಿ ಕೆಳಗೂ ಹೋಗಬಾರ್ದು, ಮೇಲೂ ಬರಬಾರ್ದು, ಆ ರೀತಿ ಜೈಂಟನ್ನು ತಗೋಬೇಕು. ಆ ರೀತಿ ಜೈಂಟ್ ತಗೊಂಡಾಗ ನಾನು ಬಂದು 15.5 ಆಗಿರುತ್ತೆ ನೋಡಿ, 15.5. ಮತ್ತು ನನಗೆ ಸ್ಲೀವ್ ಲೆಂತ್ ಎಷ್ಟು ಬೇಕು ಅಷ್ಟನ್ನು ತಗೊಳ್ಳಿ. ಈ ರೀತಿನಾದರೂ ತಗೋಬೋದು, ನಿಮಗೆ ನೀವೇ ತಗೊಳ್ಳೋದ್ರಿಂದ ಈ ರೀತಿ ಒಂದು ಮಿರರ್ ಎದುರುಗಡೆ ನಿಂತು ತಗೋಬೋದು. ನಾನು ಹಾಫ್ ಸ್ಲೀವ್ ತಗೋತಾ ಇದ್ದೀನಿ, ಹಾಗಾಗಿ ಈ ಜೈಂಟಿಂದ ನಾನು 4 ಇಂಚ್ ತಗೋತಾ ಇದ್ದೀನಿ. ಹಾಫ್ ಇಂಚ್ ಶೋಲ್ಡರ್ ಆದಮೇಲೆ ಸ್ಲೀವ್ ಲೆಂತ್ 2 ಆಯಿತು. ನಾನು ಟೋಟಲ್ 10ರಲ್ಲಿ ಮೆಜರ್ಮೆಂಟ್ ಮುಗಿಸ್ತಿದ್ದೀನಿ. ಮತ್ತು ಸುತ್ತಳತೆ 13.5, ಓಕೆನಾ? 3 ಆಯಿತು. ಮತ್ತು ಅಂಡರ್ ಆರ್ಮ್ಸ್ ಇಲ್ಲೇ ತೋಳಿನ ಟಾಪಿಕ್ ಬಂದು ಇಲ್ಲೇ 3 ಮೆಜರ್ಮೆಂಟ್ ಇರುತ್ತೆ. Sleeve length, sleeve round up, ಕಂಕಳನ ಸುತ್ತಳತೆ ಅಂದರೆ ಅಂಡರ್ ಆರ್ಮ್ಸ್, ಓಕೆನಾ? 18 ಇದೆ. ಮೊದಲಿಗೆ shoulder, sleeve length, round up, ಕಂಕಳಿನ ಸುತ್ತಳತೆ, ಓಕೆ. ಮತ್ತು chest, upper chest, chest, middle chest, okay. 3 ಪಾರ್ಟಾಗಿ ಸ್ಲೀವಲ್ಲಿ 3 ಇದೆ, ಶೋಲ್ಡರಲ್ಲಿ ಒಂದಿದೆ, upper chest, chest, middle chest ಅಲ್ಲೂ 3 ಇದೆ, ಓಕೆನಾ? ಹಾಗಾಗಿ ಈ ರೀತಿ ಚೆಸ್ಟ್ ಇಲ್ಲಿ 38 ಇದೆ. ಮಧ್ಯ ಎದೆಯ ಸುತ್ತಳತೆ 40 ಇದೆ. ಇಲ್ಲಿ ಟೈಟಾಗಿ ಹಿಡಿದು ಸ್ವಲ್ಪ ಲೂಸ್ ಮಾಡಬೇಕು. 35.5 ಇದೆ, ಓಕೆನಾ? ಈಗ Shoulder, sleeve length, sleeve round up, ಕಂಕಳು, upper chest, chest with middle chest. Okay, ಎಷ್ಟಾಯಿತು? 7 ಆಯಿತು. ಫ್ರಂಟು ಡೀಪ್, ಓಕೆ, ಎಷ್ಟು ಬೇಕು ಡೀಪು ಅಷ್ಟನ್ನು ತೊಗೊಳ್ಳಿ. 7.5 ತೊಗೋಬೋದು, ಇಲ್ಲ 8 ತೊಗೋಬೋದು, ಓಕೆನಾ? ಇನ್ನು ಮತ್ತು ಬ್ಯಾಕ್ ಲೆಂತ್ ಈ ರೀತಿ ಬ್ಯಾಕ್ ಇಟ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕಂಫರ್ಟ್ ಝೋನಲ್ಲಿ ಇಟ್ಕೋಬೇಕು. ಓಕೆ, ಆ ರೀತಿ ಇಟ್ಕೊಂಡಾಗ ನಂದು ಎಷ್ಟು ಬರುತ್ತೆ ಅದನ್ನು ನಾವು ಮಿರರಲ್ಲಿ ನೋಡ್ಬೋದು, ಇಲ್ಲ ಬೇರೆಯವ್ರ ಸಹಾಯದಿಂದನಾದ್ರು ನೋಡ್ಕೋಬೋದು, ಇಲ್ಲ ಬೇರೆಯವ್ರಿಗೆ ನೀವು ಮೆಜರ್ಮೆಂಟ್ ಮಾಡಿ ನಾನು ಹೇಳಿರೋ ರೀತಿ ನೀವು ನೋಡ್ಬೋದು, ಓಕೆನಾ? ಆಮೇಲೆ ಬ್ಯಾಕ್ ಡೀಪ್ ನಂದು 15.5 ಲೆಂತ್ ಬಂತು ಅಂದರೆ, ನಂದು 15.5 ಲೆಂತ್ ಬಂತು ಅಂದರೆ ನನಗೆ 11 ಡೀಪ್ ಸಾಕು. ಓಕೆ, 11 ಡೀಪ್ ಸಾಕು. ಈಗ ಬ್ಯಾಕ್ ಡೀಪ್ 11, ಬ್ಯಾಕ್ ಲೆಂತ್ 15.5. ಓಕೆ, ಈಗ ಬನ್ನಿ ಬುಕ್ಕಲ್ಲಿರೋ ಅಂಥ ಎಲ್ಲ ಮೆಜರ್ಮೆಂಟ್ನು ನಾನು ತೋರಿಸ್ತಾ ಹೋಗ್ತೀನಿ. ಓಕೆ, ಬನ್ನಿ ನೋಡಿ. ಶೋಲ್ಡರ್ ಮೆಜರ್ಮೆಂಟು ಬಂದು 16 ಇದೆ. ಸ್ಲೀವ್ ಲೆಂತ್ ಹಾಫ್ ಸ್ಲೀವ್ ಇಟ್ಕೋತಾ ಇದ್ದೀನಿ, ಹಾಗಾಗಿ 4 ಇದೆ. ಸ್ಲೀವ್ ಎಡ್ಜಿನ ರೌಂಡ್ ಅಪ್ 13, ಅಂಡರಮ್ಸ್ ಅಂದರೆ ಕಂಕಳು 18, ಅಪ್ಪರ್ ಚೆಸ್ಟ್ ಅಂದರೆ ಕಂಕಳು ನ್ಯಾರದಲ್ಲಿ ಮೇಲ್ಗಡೆ ಎದೆ ಸುತ್ತಳತೆ 38, ಚೆಸ್ಟ್ 40, ಮಿಡಲ್ ಚೆಸ್ಟ್ ಅಂದರೆ ಸೊಂಟದ ಸುತ್ತಳತೆ 35, ಫ್ರಂಟ್ ಡೀಪ್ 8, ಬ್ಯಾಕ್ ಡೀಪ್ 11, ಬ್ಯಾಕ್ ಲೆಂತ್ 15.5. ಓಕೆ, ನಾನು ಸ್ವಲ್ಪ ವೆಯ್ಟ್ ಇರೋದ್ರಿಂದ 15.5 ಇಡ್ತಾಯಿದ್ದೀನಿ. ನಮಗೆ ಬೇಕಾಗಿರೋ ಅಂಥದ್ದು 10 ಮೆಜರ್ಮೆಂಟ್, ಓಕೆನಾ? ಇಲ್ಲೇ ನೋಡ್ಕೊಳ್ಳಿ, ಯಾವುದೂ ಮಿಸ್ ಮಾಡದೇ ಇರೋ ರೀತಿ ಮೆಜರ್ಮೆಂಟ್ನ ನಾನು ತಗೊಳ್ಳೋದನ್ನ ಹೇಳ್ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಅಂದರೆ ಇದು ತುಂಬ ಲೋಕಲ್, ಅಂದರೆ ತುಂಬ ಲೋಕಲಾಗಿ ಕಲಿಯೋರಿಗೂ ಫೋನ್ ನೋಡಿ ಕಲಿಯೋರಿಗೂ ಸಹಾಯ ಆಗಲಿ ಅಂತ ಹೇಳ್ತಾ ಈ ಥರ ವೀಡಿಯೋ ಮಾಡಿದ್ದೀನಿ. ಇದನ್ನು ನಾನು ಸ್ಟಿಚ್ ಮಾಡಿ ಕಟಿಂಗ್ ಮಾಡೋದು ಒಂದು ವೀಡಿಯೋ ಹಾಕ್ತೀನಿ, ಸ್ಟಿಚ್ ಮಾಡೋದು ಒಂದು ವೀಡಿಯೋ ಹಾಕ್ತೀನಿ. ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋ ಫುಲ್ ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಮುಗಿಸ್ತಾ ಇದ್ದೀನಿ.